ನಮಸ್ತೆ ರೀ, ಸವಿತಾ ಜಗದಾಳ್ ಅಂತೇಳಿ. ನಾನು ಇರೋದೀಗ ಮಾಲಿಂಗ್ಪುರ ಭಾಗದಾಗ ಅದೀನಿ. ಇವತ್ತು ಕೆಮಿಕಲ್ಸ್ ಯೂಸ್ ಮಾಡಿ ಭೂಮಿಗಳನ್ನ ನಾವು ಎಷ್ಟು ಹಾಳು ಮಾಡಾಕತ್ತೀವಿ. ಯಾಕಂದ್ರೆ ಕೆಮಿಕಲ್ಸ್ ನಿಂತ್ರ ನಮ್ದು ಭೂಮಿ ಒಳಗಿನ ತಾಕತ್ ಕೂಡ ಕಡಿಮೆ ಆಗಾಕತ್ತೈತಿ, ಎರೆಹುಳ ಸಂಖ್ಯೆ ಕೂಡ ಸಾಯ್ತೈತಿ ಯೂರಿಯಾ ಎಲ್ಲಾನು ಹಾಕೋದ್ರಿಂದ ಅಂತೇಳಿ ನಾನು ಕೂಡ ಒಂದು ಆರ್ಗ್ಯಾನಿಕ್ ಪ್ರತಿಯೊಬ್ಬ ರೈತರಿಗೂ ಕೂಡ ತಲುಪಿಸ್ಬೇಕು ಅಂತೇಳಿ ಹೋರಾಟ ಮಾಡ್ತಾ ಇದ್ದೀನಿ. ಅದ್ರ ಜೊತೆಗೆ ನಾವು ಇಲ್ಲೇ ಒಬ್ರಿಗೆ ಹತ್ರನೇ ಸೈಡ್ ಒಬ್ರಿಗೆ ರೈತರಿಗೆ ನಾವು ಗೊಬ್ಬರ ಕೊಟ್ಟಿದ್ವಿ, ಆರ್ಗ್ಯಾನಿಕ್ ಗೊಬ್ಬರ. ಆ ಗೊಬ್ಬರನೇ ಅವ್ರದ್ದು ರಿಸಲ್ಟ್ ನೋಡಿ ನನಗೂ ಬೇಕ್ರಿ ಅಂತೇಳಿ ನಮ್ಮ ಕಡೆ ಬೇಡಿಸ್ಕೊಂಡು ಯೂಸ್ ಮಾಡಿದವರು ರೈತರು ಅವ್ರ ನಿಮ್ಮ ಎದುರುಗಡೆನ ಅದಾರ. ಅವ್ರ ಹೆಸರು ಕೇಳೋಣ್ರಿ, ಆಮೇಲೆ ಅವ್ರು ಯಾವ ಗೊಬ್ಬರ ಯೂಸ್ ಮಾಡ್ಯಾರ, ಯೂಸ್ ಮಾಡಿ ಎಷ್ಟು ದಿವಸ ಆಯ್ತು, ಅದು ಎಲ್ಲಾನು ಅವ್ರ ಬೈಲೇನೆ ಕೇಳೋಣ್ರಿ. ನಮಸ್ಕಾರ, ನಿಮ್ಮ ಹೆಸರು ರೀ?
ನಮಸ್ಕಾರ. ದರ್ಯಪ್ಪ ಬ್ಯಾಕೋಡ್ರಿ.
ಹಾಂ ಸರ್. ನೀವು ಡಾಕ್ಟರ್ ಬೂಮ್ ಬದ್ದಲ್ ಯಾರು ಹೇಳಿದ್ರಿ ನಿಮಗೆ ರೀ?
ನಮಗೆ ನಮ್ಮ ಬಾಜುದವ್ರು ಚಲೋ ಐತೆ ಅಂದ್ರಿ ರೀ, ಅವ್ರದ್ದು ರಿಸಲ್ಟ್ ನೋಡ್ಕೊಂಡು ನಿಮ್ಮನ್ನು ಕೇಳಿ ನಾವು ತಂದೆವು.
ಹಾಂ ರೀ. ಹಾಂ ರೀ. ಇದು 2 ದಿವಸ ಆತ್ರಿ ಈಗ ಭೂಮಿ ಹೋಗುದ್ರಿ?
ಈಗ ಹೋಗೋದು ಒಂದು 20-25 ದಿನ ಆತು.
25 ದಿವಸ ಆತ್ರಿ.
ಹ್ಞೂ,
ರಿಸಲ್ಟ್ ಹೆಂಗೆ ಅನ್ಸೈತ್ರಿ ನಿಮ್ಗೆ ರೀ?
ನಮಗೆ ಚಲೋ ಅನ್ಸುತ್ತೆ.
ಹಾಂ. ಏನು ಚೇಂಜ್ ಅನ್ಸೈತ್ರಿ ನಿಮ್ಗೆ ರೀ?
ಎಲ್ಲಿ ಡಗಳು ಬಿಟ್ಟತ್ರಿ ರೀ, ಇದು ಮಂಡಕಾಯಿ ನಿಂತದ ಹೊಳ್ಳಿ ಚಂಡಿ ಸಿಗ್ತೈತೆ ರೀ.
ಹಾಂ ರೀ. ಹಾಂ ರೀ.
ನಮ್ಮ ಹೊಟ್ಟೆ ಇದೊಂದು ಫುಲ್ ಇದಾಗೈತಿ.
ಹಾಂ ರೀ.
ಹಾಂ,
ಆಮೇಲೆ ಕೆಮಿಕಲ್ಸ ವರ್ಷ ಹಾಕ್ತಿದ್ರು ಏನ ಇದ ವರ್ಷ ಇದನ್ನ ಮಾಡಿರಿ, ಬೂಮ್ ಮಾಡಿರಿ, ಕೆಮಿಕಲ್ಸ್ ಎಷ್ಟು ಯೂಸ್ ಮಾಡಿರಿ? ವರ್ಷಕ್ಕೆ ಈ ವರ್ಷಕ್ಕೆ ಏನು ಡಿಫ್ರೆನ್ಸ್ ಐತ್ರಿ ನಿಮ್ಗೆ ಗೊಬ್ಬರ ಖರ್ಚಿನಾಗ ರೀ?
ಖರ್ಚಿನಾಗ ನಮಗೆ ಒಟ್ಟು ಈಗ ನಾಲ್ಕನೇ ಭಾಗ ಅನ್ಸೈತ್ರಿ. ವರ್ಷ ರೀ ಎಕರೆಗೆ ರೀ 15,000 ರಿಂದ 16,000 ಖರ್ಚು ಆಕೈತ್ರಿ.
ಕೆಮಿಕಲ್ಸ್? ಹಾಂ ರೀ.
ಈ ಸಲ ಈಗ ಏನು ನೋಡ್ರಿ ಯಾರು, ಈಗ ಒಂದು ಅದ ಒಂದು 3 ಚೀಲ ಹೋದನ್ರಿ ಯಾರು, ಅದ ಒಂದು 3,000 ರೀ.
ಹಾಂ ರೀ. ಹಾಂ ರೀ.
ನೀವು ಮೊದಲು ಮೋದಿ ಕೇರ್ ಕೊಟ್ಟಿದ್ರಿ, ಅದು ಒಂದು 1,000 ಕಾಟ ಆಗೈತ್ರಿ ಈಗ.
ಹಾಂ ರೀ. ಹಾಂ.
ಹಾಂ
ಒಟ್ಟು 3,000, 1,000, 4,000 ರೂಪಾಯಿದಾಗ ಈ ನಮ್ನಿ ನಿಮ್ದು ಬೆಳೆ ಬಂದೈತ್ರಿ.
ಹಾಂ, ಹೌದು.
ಹಾಂ. ವರ್ಷಕ್ಕ ಈ ವರ್ಷ ನಾವು ನಿಮ್ದು ಮಾಡಾಕ ನಮ್ದೇನು ನೀವು ಮಾಡಾಕತ್ತಿರಲ್ಲ, ಅದಕ್ಕೆ ಏನಾರ ಬೆಳೆ ಒಳಗೆ ನಿಮ್ಗೆ ಚೇಂಜ್ ಅನ್ಸೈತ್ರಿ?
ಈಗ ಚೇಂಜ್ ಅನ್ಸೈತ್ರಿ,
ಹಾಂ
ಡಾಕ್ಟ್ರ್ ಬೂಮ್ ಮುಗಿದ ಮೇಲೆ
ಅವಾಗಿನ್ಕಿಂತ ಈಗ ಚೇಂಜ್ ಆಗೈತ್ರಿ.
ಹಾಂ. ಡಾಕ್ಟರ್ ಭೂಮಿ ಮುಗಿದ್ಮೇಲೆ ರೀ, ಮುಗಿದ್ಮೇಲೆ ಚೇಂಜ್ ಅನ್ಸೈತಿ.
ಹಾಂ, ಡಾಕ್ಟ್ರ್ ಭೂಮಿ ಹೋಗದ್ಮೇಲೆ ರೀ. ಹಾಂ,
ಇದು ಎಷ್ಟು ತಿಂಗಳದೈತ್ರಿ ನಿಮ್ದು ಬೆಳೆ ರೀ?
ಇದೊಂದು 5-5.5 ತಿಂಗಳದೈತ್ರಿ ನಾವು.
5.5 ತಿಂಗಳದ ಅಷ್ಟೇ ಐತ್ರಿ.
ಹಾಂ ಸರ್,
ಈ ಎಲ್ಲ ರೈತರಿಗೆ ಕೂಡ ನಿಮ್ಮಂಗ ಇಳುವರಿ ಬರಬೇಕು, ಪ್ರತಿಯೊಬ್ಬರದು ಭೂಮಿ ಉಳಿಸ್ಕೊಡ್ಬೇಕು ಅನ್ನೋದು ನಮ್ದು ಆಸೆ ಐತ್ರಿ.
ಹೌದು.
ಏನ್ ಹೇಳಕ್ ಇಷ್ಟಪಡ್ತೀರಿ ನೀವು ರೈತರಿಗೆ?
ನಾವು ರೈತರಿಗೆ ನಮ್ಮದ ಇಳುವರಿ ನೋಡ್ಕೊಂಡು ನೀವು ಚಲೋ ಆದ್ರೆ ಮಾಡತ್ ಹೇಳ್ತೀರಿ, ಚಲೋ ಆಗತೈತ್ರಿ.
ಹಾಂ ರೀ. ಇಲ್ಲ ಚೇಂಜಸ್ ಮೇಲೆ ರೀ ನಿಮ್ಗೆ ಹೆಂಗ್ ಅನ್ಸೈತಿ?
ಏನು ನಮಗೆ ಚೇಂಜ್ ಆಗೈತ್ರಿ. ಹ್ಞೂ,
ಚೇಂಜ್ ಆಗೈತಿ, ಮಾಡ್ಬೋದಲ್ರಿ ಎಲ್ಲ ರೈತರು?
ಮೊದಲಿಂದ ಮಾಡೋದಕ್ಕನ ಈ ವರ್ಷ ಮಾಡೋದಕ್ಕನ ನಮ್ಗೆ ಚೇಂಜ್ ಆಗೈತೆ, ಅವ್ರು ಮಾಡ್ಬೋದು ರೀ. ಹ್ಞೂ,
ಹಾಂ, ಓಕೆ ರೀ. ರೈತರ ಹೇಳಾಕತ್ತೀರಿ ನಿಮ್ಗೆ ಅವ್ರ ಬೈಲನ, ನಾವು ಹೇಳುವಂಥದ್ದಲ್ಲ. ಯಾಕಂತಂದ್ರ ಇವತ್ತ ರೈತ ದೇಶದ ಬೆನ್ನೆಲುಬ, ರೈತ ಉಳಿದ್ರನ ನಮಗ್ ಉಳಿವೈತಿ. ಅದಕ್ಕಾಗಿ ರೈತ ರಿಸಲ್ಟ್ ಬರ್ಬೇಕು ಅನ್ನೋದು ಒಂದು ಉದ್ದೇಶ ನಮ್ದೈತಿ. ನಮ್ದು ನಿಮ್ಗ ಖಾತ್ರಿ ಅನಿಸ್ಲಿಲ್ಲ ಅಂತಂದ್ರ ಡೈರೆಕ್ಟ್ ಆಗಿ ಆ ರೈತರದ ನಿಮ್ಗೆ ಫೋನ್ ನಂಬರ್ ಹೇಳಿಸ್ತೀವಿ ನಾವ. ಅವ್ರಿಗೆ ರೈತರಿಗೂ ಕೂಡ ನೀವು ಕಾಂಟ್ಯಾಕ್ಟ್ ಮಾಡ್ಬೋದ್ರಿ. ನಿಮ್ ಫೋನ್ ನಂಬರ್ ಹೇಳ್ರಿ.
99 ರೀ 02426270.
ಹಾಗೆ ನಿಮ್ಮದು.
ನನ್ನ ನಂಬರ್ ಬಿಟ್ಟು 9945221472. ಇವಾಗ ನಾನು ಗೊಬ್ಬರ ಸಜೆಷನ್ ಮಾಡ್ತೀನಿ, ನನಗೂ ಕೂಡ ನೀವು ಕಾಲ್ ಮಾಡ್ಬೋದು. ಅದೇ ರೀತಿ ಹೆಂಗೈತಿ, ನಾವು ಯೂಸ್ ಮಾಡಬೇಕು ಬೇಡ, ಚಲೋ ಐತಿಲ್ಲ ಅಂತೇಳಿ ರೈತರಿಗೂ ನೀವು ಡೈರೆಕ್ಟಾಗಿ ಕೇಳ್ಬೋದು. ನಾವು ಎನಿ ಟೈಮ್ ನಿಮ್ಗೆ ಇನ್ಫಾರ್ಮೇಷನ್ ಕೊಡ್ತೀವಿ ಅಂತ ಹೇಳ್ತಾ ಯಾವತ್ತೂ ಕೂಡ ಸದಾ ನಿಮ್ಮೊಂದಿಗೆ Savita Jagdal. Thank you so much.